ನಮಸ್ತೆ. jawahar_navodaya_vidyalaya ಪ್ರವೇಶ ಪರೀಕ್ಷೆ ಭಾಗ 2 ಗಣಿತ. ಗಮನದಲ್ಲಿಡಿ. ರೂಪಾಯಿಯಲ್ಲಿ ಪೈಸೆಯನ್ನು ರೂಪಾಯಿಯ ಜೊತೆಯಲ್ಲಿ ಬರೆಯುವಾಗ ರೂಪಾಯಿಯನ್ನು ಪಾಯಿಂಟ್ನ ಎಡಗಡೆ ಹಾಗೂ ಪೈಸೆಯನ್ನು ಪಾಯಿಂಟ್ನ ಬಲಗಡೆ ಬರೆಯುತ್ತೇವೆ. ಈಗ ಪೈಸೆನ ರೂಪಾಯಿ ಜೊತೆ ಬರಿಬೇಕು. ಎಷ್ಟು ಪೈಸೆ ಸೇರಿದ್ರೆ 1 ರೂಪಾಯಿ ಆಗತ್ತೆ? 100 ಪೈಸೆ. 100 ಪೈಸೆ ಸೇರಿದ್ರೆ 1 ರೂಪಾಯಿ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಒಂದೊಂದು ಪೈಸೆ ಹಾಗೆ 100 ಪೈಸೆ ಅಷ್ಟು ಕಲೆಕ್ಟ್ ಆಗಿರೋದನ್ನು 1 ರೂಪಾಯಿ. 1 ರೂಪಾಯಿ ಆಗೋದಕ್ಕೆ 100 ಪೈಸೆ ಬೇಕು. ಉದಾಹರಣೆ 5.6 ರೂಪಾಯಿ ಅಂತ ಇದೆ ಅಲ್ವಾ? ಸೊ ಇಲ್ಲಿ 5.6 ರೂಪಾಯಿ ಅಂತ ಇದೆ. ಈಗ ಇಲ್ಲಿ ಹೇಳಿರೋದೇನು, ಪಾಯಿಂಟ್ದು ಎಡಗಡೆ ಇರೋದನ್ನು ರೂಪಾಯಲ್ಲಿ ಹೇಳಬೇಕು. ಹಾಗಾದರೆ ಇದನ್ನು 5 ರೂಪಾಯಿ ಅಂತ ಹೇಳ್ತೀವಿ. ಪಾಯಿಂಟ್ ಬಲಗಡೆ ಇದೆಯಲ್ಲ, ಅದನ್ನು ಪೈಸೆಯಲ್ಲಿ ಹೇಳಬೇಕು. ಪಾಯಿಂಟ್ ಬಲಗಡೆ ಏನದು? 0.6 ಅಂತ ತಗೋಬೇಕು ಯಾವಾಗಲೂ. 100 ಪೈಸೆಗೆ 1 ರೂಪಾಯಿ ಆದರೆ, 100 ಪೈಸೆಗೆ ಎಷ್ಟು ರೂಪಾಯಿ? 1 ರೂಪಾಯಿ. 1 ರೂಪಾಯಿ ಆದರೆ 0.6 ರೂಪಾಯಿಗೆ ಎಷ್ಟು ಪೈಸೆ? ಎಷ್ಟು ಪೈಸೆ ಅದನ್ನು ಕಂಡುಹಿಡಿಬೇಕು. ಇದು ರೂಪಾಯಿ ತಾನೆ? ಸೊ 0.6 ಅಂತ, 0.6 ಅಂತನಾದರೂ ಓದಿ, ಇಲ್ಲಾಂದರೆ 0.6 ಅಂತನಾದರೂ ಓದ್ಬೋದು. 0.6 ರೂಪಾಯಿಗೆ ಎಷ್ಟು ಪೈಸೆ? ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಕ್ವಶನ್ ಮಾರ್ಕ್ ಇಂಟು 1 ರೂಪಾಯಿ, 1 ರೂಪಾಯಿ ಈಕ್ವಲ್ ಟು 0.6 ರೂಪಾಯಿ ರೂಪಾಯಿ ಇಂಟು 100 ಪೈಸೆ, 100 ಪೈಸೆ. ಸೊ ಅಲ್ಲಿಗೆ ಕ್ವಶನ್ ಮಾರ್ಕ್ ಈಕ್ವಲ್ ಟು 0.6 ರೂಪಾಯಿ ಇಂಟು 100 ಪೈಸೆ, 100 ಪೈಸೆ ಡಿವೈಡೆಡ್ ಬೈ 1 ರೂಪಾಯಿ ಇಲ್ಲ ಆಯ್ತಲ್ಲ, ಅದನ್ನು ಈಕ್ವಲಿಂದ ಈಚೆ ಸೈಡ್ ಶಿಫ್ಟ್ ಮಾಡಬೇಕಾದ್ರೆ ಅಂಶದಲ್ಲಿರೋದು ಛೇದಕ್ಕೆ ಬರುತ್ತೆ. ರೂಪಾಯಿ ರೂಪಾಯಿ ಕ್ಯಾನ್ಸಲ್ ಆಯಿತು. ಸೊ ಅಲ್ಲಿಗೆ 0.6 ಇಂಟು 100 ಪೈಸೆ ಎಷ್ಟಾಗುತ್ತೆ? ಸೊ ಈಕ್ವಲ್ ಟು 0.6 ಅಂದರೆ 6 ಡಿವೈಡೆಡ್ ಬೈ 10 ಇಂಟು 100 ಪೈಸೆ. ಸೊ ಒಂದು ಸೊನ್ನೆಗೆ ಒಂದು ಸೊನ್ನೆ ಕ್ಯಾನ್ಸಲ್ ಆಯಿತು. ಆರು ಹತ್ತಲಿ 60 ಪೈಸೆ, 60 ಪೈಸೆ. ಸೊ ಇಲ್ಲಿ 60 ಪೈಸೆ ಅಂತ ಬರಿಬೇಕು. ಗೊತ್ತಾಯ್ತಲ್ಲ? ಇಷ್ಟು ಪ್ರೋಸೆಸ್. ಈಸಿಯೆಸ್ಟ್ ಮೆಥಡ್ ಹೇಗೆ ಅಂದರೆ, ಈಗ 5.6 ರೂಪಾಯಿ ಅಂತ ಕೊಟ್ಟಿದ್ದಾರೆ. ಪಾಯಿಂಟ್ ಎಡಗಡೆ ಇರೋದೇನು? 5, ಅಲ್ಲಿಗೆ 5 ರೂಪಾಯಿ ಅಂತ ಬರೆಯೋದು. ಪಾಯಿಂಟ್ ಬಲಗಡೆ ಇರೋದನ್ನು ಎಷ್ಟು ಪೈಸೆಗೆ ಕನ್ವರ್ಟ್ ಮಾಡಬೇಕು? ಅದನ್ನು ರೂಪಾಯಿಯಲ್ಲಿರೋದನ್ನು ಪೈಸೆಗೆ ಕನ್ವರ್ಟ್ ಮಾಡಬೇಕಾದ್ರೆ 100 ರೂಪಾಯಿಗೆ 100 ಪೈಸೆಗೆ 1 ರೂಪಾಯಿ. ಹಾಗಾದರೆ 0.6 ರೂಪಾಯಿಗೆ ಎಷ್ಟು ಪೈಸೆ ಅಂದರೆ 0.6 ಇಂಟು 100ನ್ನ ಗುಣಿಸಿದ್ರಾಯಿತು. ಗೊತ್ತಾಯ್ತಲ್ಲ? 0.6 ಇಂಟು 100 ಪೈಸೆ. ಸೊ ಅಲ್ಲಿಗೆ 5 ರೂಪಾಯಿ 0.6 ಅಂದರೆ 6 ಡಿವೈಡ್ ಬೈ 10, 10ರಲ್ಲಿ 0 0 ಕ್ಯಾನ್ಸಲ್ ಆಗುತ್ತೆ, ಆರತ್ತಲ್ಲಿ 60 ಪೈಸೆ. ಇಷ್ಟೇ ಈಸಿ ಮೆಥಡ್. ನೆಕ್ಸ್ಟು 5.06, 5.06 ರೂಪಾಯಿ ಅಂತ ಇದೆ. ಗೊತ್ತಾಯ್ತಲ್ಲ? ಈಸಿಯೆಸ್ಟ್ ಮೆಥಡ್ ಮಾಡ್ಕೊಂಡು ಹೋಗೋಣ. ಪಾಯಿಂಟ್ ಎಡಗಡೆ ಯಾವ ನಂಬರ್ ಇದೆ? 5 ಇದೆಯಲ್ಲ, ಅದನ್ನು 5 ರೂಪಾಯಿ ಅಂತ ಬರೆಯೋಣ. ನೆಕ್ಸ್ಟು ಪಾಯಿಂಟ್ ಬಲಗಡೆ ಏನಿದೆ? ಇಲ್ಲಿ ಪಾಯಿಂಟ್ದು ಬಲಗಡೆ 06 ರೂಪಾಯಿ ಅಂತ ಇದೆಯಲ್ಲ, ಅದಕ್ಕೆ ಮಲ್ಟಿಪ್ಲೈ ಏನು ಮಾಡಬೇಕು? 100 ಪೈಸೆ ಅಂತ ಬರಿಬೇಕು, 100 ಪೈಸೆ. ಸೊ ಅಲ್ಲಿಗೆ 5 ರೂಪಾಯಿ ಆಯಿತು. 0.06 ಅಂತ ಹೇಳಿದ್ರೆ 6 ಡಿವೈಡೆಡ್ ಬೈ ಪಾಯಿಂಟ್ ಆದಮೇಲೆ ಎಷ್ಟು ಸಂಖ್ಯೆಗಳಿದೆ? 2 ಸಂಖ್ಯೆ ಇದೆ. ಅಲ್ಲಿಗೆ 1 ಬರೆದ್ಬಿಟ್ಟು 2 0 ಹಾಕಿ ಇಂಟು ಈ 100 ಇದೆಯಲ್ಲ ಅದನ್ನು ಬರೆದು ಇಲ್ಲಿ ಪೈಸೆ ಇದೆಯಲ್ಲ ಅದನ್ನು ಪೈಸೆನ ಬರೆಯೋದು. 100 100 ಕ್ಯಾನ್ಸಲು. 5 ರು 6 ಪೈಸೆ, 5 ರೂಪಾಯಿ 6 ಪೈಸೆ, 5 ರೂಪಾಯಿ 6 ಪೈಸೆ.
ರೂಪಾಯಿಯನ್ನು 100 ರೂಪಾಯಿಯ ಜೊತೆಯಲ್ಲಿ ಬರೆಯುವಾಗ 100 ರೂನ ಸಂಖ್ಯೆಯನ್ನು ಪಾಯಿಂಟ್ನ ಎಡಗಡೆ ಹಾಗೂ ರೂಪಾಯಿ ಸಂಖ್ಯೆಯನ್ನು ಪಾಯಿಂಟ್ನ ಬಲಗಡೆ ಬರೆಯುತ್ತೇವೆ. ನೆಕ್ಸ್ಟ್ ಏನಪ್ಪ ಅಂದರೆ, ರೂಪಾಯಿಯನ್ನು 100 ರೂಪಾಯಿ ಜೊತೆಯಲ್ಲಿ ಬರಿಬೇಕಾದ್ರೆ ಆವಾಗೇನು ಮಾಡಬೇಕು? 100 ರೂಪಾಯಿನ ಸಂಖ್ಯೆಯನ್ನು ಪಾಯಿಂಟ್ನ ಎಡಗಡೆ ಬರೀತೀವಿ ಹಾಗೂ ರೂಪಾಯಿ ಸಂಖ್ಯೆನ ಏನು ಮಾಡಬೇಕು? ಬಲಗಡೆ ಬರಿಬೇಕು. ಗೊತ್ತಾಯ್ತಲ್ಲ? ಸೊ 1 ರೂಪಾಯಿಗೆ 1 ರೂಪಾಯಿಯ 100 ಅಂದರೆ ಒಂದೊಂದು ರೂಪಾಯಿದು 100 ಇದೆ, ಒಂದೊಂದು ರೂಪಾಯಿದು 100 ಇದೆ. ಅಲ್ಲಿಗೆ ಅದು ಎಷ್ಟು ರೂಪಾಯಿ ಆಗುತ್ತೆ? 100 ರೂಪಾಯಿ ಆಗುತ್ತೆ. ಒಂದೊಂದು ರೂಪಾಯಿದು ಈಗ 1 ರೂಪಾಯಿ ಆಗೋಕ್ಕೆ 100 ಪೈಸೆ. ಈಗ ಒಂದೊಂದು ರೂಪಾಯಿದು 100 ಇದೆ ಅಂತ ಹೇಳಿದ್ರೆ ಎಷ್ಟು ರೂಪಾಯಿ ಆಯಿತು? 100 ರೂಪಾಯಿ. ಅರ್ಥ ಆಯ್ತಲ್ಲ? ಸೊ ಪಾಯಿಂಟ್ದು ಎಡಗಡೆ ಏನು ಬರಿಬೇಕು ನಾವು? ಪಾಯಿಂಟ್ ಎಡಗಡೆ ಏನು ಬರಿಬೇಕು? 100 ರೂನ ಸಂಖ್ಯೆನ ಪಾಯಿಂಟ್ನ ಎಡಗಡೆ ಬರಿಬೇಕು. ಪಾಯಿಂಟ್ ಬಲಗಡೆ ಏನು ಬರಿಬೇಕು ಅಂದರೆ ರೂಪಾಯಿ ಸಂಖ್ಯೆನ ಪಾಯಿಂಟ್ನ ಬಲಗಡೆ ಬರಿಬೇಕಾಗತ್ತೆ. ಈಗ 3.500 ರು ಅಂತ ಇದೆ. 3.500 ರು ಅಂತ ಇದೆ. ಇದನ್ನು ಹೇಗೆ ಬರಿಬೇಕು? 3.500 ರು ಅಂತಂದರೆ ಇಲ್ಲಿ 100 ಪೈಸೆ ಆಗೋದಕ್ಕೆ ಆದರೆ 1 ರೂಪಾಯಿ ಅಂತ ಹೇಳಿದ್ವಿ. 100 ಒಂದೊಂದು ರೂಪಾಯಿದು 100, ಗೊತ್ತಾಯ್ತಲ್ಲ? 100ದು ಒಂದೊಂದು ರೂಪಾಯಿ ಆದರೆ ಅದನ್ನು 100 ರೂಪಾಯಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಇವಾಗ ಏನು ಮಾಡಬೇಕು? ಪಾಯಿಂಟ್ ಎಡಗಡೆ ಇದೆಯಲ್ಲ 3 ಅಂತ, ಅದನ್ನು 300 ರು ಅಂತ ಬರಿಬೇಕು. ಅಂದರೆ 300 ರು ಅಂತ. 300 ರು ಮತ್ತು ಪಾಯಿಂಟ್ 5 ಅಂತಿದೆಯಲ್ಲ, ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ 0.5 ಇಂಟು 100 ಅಂತ ಗುಣಿಸ್ಬೇಕು. ಗೊತ್ತಾಯ್ತಲ್ಲ? ಸೊ 5 ಡಿವೈಡ್ ಬೈ 10 ಇಂಟು 100, ಇಲ್ಲಿ ಇದು ಕ್ಯಾನ್ಸಲ್ ಆಗುತ್ತೆ, 50 ರು ಅಂತ ಆಗುತ್ತೆ. ಅಲ್ಲಿಗೆ 50 ರು ಅಂತ ಬರಿಬೇಕು. ಅಲ್ಲಿಗೆ 300 ರು ಅಂತ ಹೇಳಿದ್ರೆ 300 ರು 50 ರು, 350 ರೂಪಾಯಿ. ಗೊತ್ತಾಯ್ತಲ್ಲ? 350 ರೂಗಳು, 350 ರೂಗಳು, ಅದನ್ನು 350 ರೂಗಳು ಅಂತ ಬರಿಬೋದು ಅಷ್ಟೆ. ನೆಕ್ಸ್ಟ್ 10.65 100 ರೂಗಳು ಅಂತ ಹೇಳಿದ್ರೆ 10 ಪಾಯಿಂಟ್, ಈ 10 ಪಾಯಿಂಟ್ ಇದೆಯಲ್ಲ, 10.65 100 ರೂಗಳು.
ಹೇಗೆ? ಇಲ್ಲಿ ನೋಡಿ, 10.65 ನೂರು ರೂಗಳು ಅಂತ ಇದೆ. ಅಲ್ಲಿಗೆ 10 ನೂರು ರೂ ಅಂತ ಬರೆಯೋಣ. 10 ನೂರು ರೂ. ಈ 0.65 ನೂರು ರೂ ಇದೆಯಲ್ಲ, ಗುಣಿಸಿದ್ರೆ 65 ಡಿವೈಡೆಡ್ ಬೈ 100 ಇಂಟು 100 ಅಂತ ಇರುತ್ತೆ. ಇದು ಇದು ಕ್ಯಾನ್ಸಲ್ ಆಯಿತು, 65 ರೂ ಆಯಿತು. ಅಲ್ಲಿಗೆ 10 ನೂರು ಅಂದರೆ 160, 160, 65 ರೂ ಅಲ್ವಾ? 10 ನೂರು ರೂ, 10.65 ನೂರು, 10 ನೂರು ಅಂದರೆ 1065 ರೂ ಅಂತ. 10 ನೂರು ರೂ ಅಂತ ಹೇಳಿದ್ರೆ 10 ಇಂಟು 1000, ಸಾರಿ, 10 ನೂರು ರೂ 65 ರೂ. ಸೊ 10 ನೂರು ಅಂತ ಹೇಳಿದ್ರೆ ಎಷ್ಟು? 1000. 1000 ರು 65 ರು ಅಂತ ಹೇಳಿದ್ರೆ ಎರಡನ್ನೂ ಆ್ಯಡ್ ಮಾಡಿದ್ರೆ 10,000, 1065 ರು, 1065 ರು. ಗೊತ್ತಾಯ್ತಲ್ಲ? 10 ನೂರು ಅಂದರೆ 1065 ರು ಅಂತ ಗೊತ್ತಾಯ್ತಲ್ಲ? 1065 ರು. ನೆಕ್ಸ್ಟ್ ಇದಕ್ಕೆ ಬರೋಣ. 100 ರೂಪಾಯಿಯ ಸಂಖ್ಯೆಯನ್ನು ಸಾವಿರದ ಜೊತೆಯಲ್ಲಿ ಬರೆಯುವಾಗ ಪಾಯಿಂಟ್ನ ಎಡಗಡೆ ಸಾವಿರದ ಸಂಖ್ಯೆಯನ್ನು ಹಾಗೂ ಪಾಯಿಂಟ್ನ ಬಲಗಡೆ ನೂರರ ಸಂಖ್ಯೆಯನ್ನು ಬರೆಯುತ್ತೇವೆ. ಈಗ 10 ರೂಪಾಯಿದು 100 ಇದೆ, ಹತ್ತತ್ರದ್ದು 100 ಇದೆ. ಹತ್ತತ್ರದ್ದು 100 ಇದ್ದರೆ ಅದು 1000 ಆಗುತ್ತೆ. ಈಗ ಸಾವಿರನ ಪಾಯಿಂಟ್ ಅದು ಎಡಗಡೆ ಏನು ಮಾಡಬೇಕು? 1000 ಅಂತ ಬರಿಬೇಕು. ಬಲಗಡೆ ಏನು ಬರಿಬೇಕು? 100 ಸಂಖ್ಯೆ ಬರಿಬೇಕು. ಈಗ 4.8, ಇಲ್ಲಿ 4.8 ಸಾವಿರ ಅಂತಿದೆಯಲ್ಲ, 4.8 ಸಾವಿರ ಅಂತ ಇದೆ. ಈಗ ಇದನ್ನು 4000 ಅಂತ ಬರಿತೀವಿ. ಇಲ್ಲಿ 0.8 ಸಾವಿರ ಇದೆಯಲ್ಲ, 0.8 ಸಾವಿರ, ಸಾವಿರ ಈಗ ಬರೆಯೋಣ. 8 ಡಿವೈಡೆಡ್ ಬೈ 10 ಇಂಟು 1000 ಅಂದರೆ ಇದು ಇದು ಕ್ಯಾನ್ಸಲ್ ಆಯಿತು, 800, 800 ರು. ಗೊತ್ತಾಯ್ತಲ್ಲ? 4800 ರು, 4800 ರು. ನೆಕ್ಸ್ಟು 12.4 ಸಾವಿರ, 12.4 ಸಾವಿರ ಅಂತ ಹೇಳಿದ್ರೆ 12,000 ಈ 0.4 ಸಾವಿರ ಇದೆಯಲ್ಲ, ಸಾವಿರ ಪ್ಲೇಸಲ್ಲಿ 1000 ಹಾಕ್ಕೊಳ್ಳಿ. ಸೊ 4 ಡಿವೈಡೆಡ್ ಬೈ 10 ಇಂಟು 1000, 0 0 ಕ್ಯಾನ್ಸಲ್ ಆಯಿತು, 400 ರು, 400 ರು ಅಂದರೆ 12,400 ರು. ಸಾವಿರವನ್ನು ಲಕ್ಷದ ಜೊತೆಯಲ್ಲಿ ಬರೆಯುವಾಗ ಪಾಯಿಂಟ್ನ ಎಡಗಡೆ ಲಕ್ಷದ ಸಂಖ್ಯೆಯನ್ನು ಹಾಗೂ ಪಾಯಿಂಟ್ನ ಬಲಗಡೆ ಸಾವಿರದ ಸಂಖ್ಯೆಯನ್ನು ಬರೆಯುತ್ತೇವೆ. ಈಗ ಸಾವಿರದ 100,000 ಅಂದರೆ ನೂರು ನೂರು ರೂಪಾಯಿದು ಸಾವಿರ, ಅದನ್ನು 1 ಲಕ್ಷ ಅಂತ ಹೇಳ್ತೀವಿ. ಗೊತ್ತಾಯ್ತಲ್ಲ? ಸೊ ಪಾಯಿಂಟ್ದ ಎಡಗಡೆ ಲಕ್ಷ ಬರಿಬೇಕು, ಬಲದಗಡೆ ಏನು ಮಾಡಬೇಕು? ಸಾವಿರ ಬರಿಬೇಕು. ಸೊ 7.5 ಲಕ್ಷ, 7.5 ಲಕ್ಷ ಅಂತ ಹೇಳಿದ್ರೆ ಸೊ 7 ಲಕ್ಷ, 7 ಲಕ್ಷ, ಇದು 5,000, ಇದು 5,000 ಆಗುತ್ತೆ, 50,000. 50,000, 5,000 ಅಲ್ಲ, 50,000. ಹೇಗೆ ಅಂದರೆ 0.5 ಡಿವೈಡೆಡ್ ಬೈ ಇಲ್ಲಿ ಇಂಟು ಮಲ್ಟಿಪ್ಲೈ ವಿತ್ 1 ಲಕ್ಷ, 1 ಲಕ್ಷ ಅಂತ ಹೇಳಿದ್ರೆ ಎಷ್ಟು ಸೊನ್ನೆ ಬರಬೇಕು? ಗೊತ್ತಾಯ್ತಲ್ಲ? ಸೊ ಇದು 5 ಡಿವೈಡೆಡ್ ಬೈ 10 ಅಂತ ಹೇಳಿದ್ರೆ 1 0ಗೆ 1 0 ಕ್ಯಾನ್ಸಲ್ ಆಗುತ್ತೆ. ಸೊ 50,000 ಆಗುತ್ತೆ. ಗೊತ್ತಾಯ್ತಲ್ಲ? 7,50,000, 50,000 ರು, 7,50,000 ರು. 9.05 05 ಲಕ್ಷ ಅಂತ ಇದೆ. 9.05 ಲಕ್ಷ ಅಂತ ಹೇಳಿದ್ರೆ ಸೊ ಇದು 9 ಲಕ್ಷ ಅಂತ ಫಸ್ಟ್ ಬರೀತೀವಿ, 9 ಲಕ್ಷ. ಆಮೇಲೆ 0.50505 05 ಲಕ್ಷ ಅಂತ ಹೇಳಿದ್ರೆ ಇಷ್ಟು ಝೀರೋಸ್, 5 ಝೀರೋಸ್ ಬರಬೇಕು. ಸೊ 5 ಡಿವೈಡೆಡ್ ಬೈ 100 ಇಂಟು 00 00 ಕ್ಯಾನ್ಸಲ್ ಆಯಿತು, 5,000, 9,05,000 ರು, 5,000 ರು, 9,05,000 ರು. 25,42, 25.42 ಲಕ್ಷ ಅಂತ ಇದೆ. ಅಲ್ಲಿಗೆ ಏನು ಮಾಡಬೇಕು? ಇದನ್ನು 25 ಲಕ್ಷ ಅಂತ ಫಸ್ಟ್ ಬರಿಬೇಕು. ಆಮೇಲೆ 0.42 ಇದೆಯಲ್ಲ, ಅದನ್ನೇನು ಮಾಡಬೇಕು? 0.42 ಇಂಟು ಲಕ್ಷ ಅಂತ ಹೇಳಿದ್ರೆ 5 0 ಆಯಿತಾ? ನೆಕ್ಸ್ಟು 42 ಡಿವೈಡೆಡ್ ಬೈ 100 ಇಂಟು 0000 ಕ್ಯಾನ್ಸಲ್ ಆಯಿತು. 42 ಇಂಟು 1000 ಅಂದರೆ 42,000. ಸೊ ಅಲ್ಲಿಗೆ 25,42,000 ಅಂತ ಹೇಳಬೇಕು. ಗೊತ್ತಾಯ್ತಲ್ಲ? 25,42,000 ಹಾಗೆ. ಓಕೆ, ನಮಸ್ತೆ, ಧನ್ಯವಾದಗಳು.